ನಂಬರ್ ಟು, ಸೊ ಎಲ್ಲ ವೆಹಿಕಲ್ಸು. ಆಮೇಲೆ ಇನ್ನೊಂದು, ಈ ಐದು ಗ್ಯಾರಂಟಿ ನಾವು ಅನೌನ್ಸ್ಮೆಂಟ್ ಮಾಡಿದ್ದೀವಿ. ಈಗಾಗಲೇ ಬಸ್ಸು ನಡೀತಾ ಇದೆ, ಮೂರು ತಿಂಗಳ ಟೈಮ್ ಕೊಟ್ಟಿದ್ದೀವಿ. ಅವರೆಲ್ಲ ಪಾಸ್ ಮಾಡಿಸ್ಕೊಳ್ಳಿಕ್ಕೆ ಅಲ್ವಾ, Ramalingareddy ಪಾಸ್ ಮಾಡ್ಕೊಡಿದ್ದೆ ಮೂರು ತಿಂಗಳೆಲ್ಲ ಟೈಮ್ ಅವ್ರಿಗೆ.
ಸರ್ಟಿಫಿಕೇಟ್ ತೊಂದರೆ ಇಲ್ಲ, ಯಾವ್ದಾನ ಒಂದು I D.
ಅಲ್ಲ, I D ತೋರಿಸ್ಕೊಂಡು ಹೋಗ್ಬೋದು, ಬಟ್ ಅವ್ರು ಪಾಸ್ ಮಾಡ್ಕೋಬೇಕು. ಏನು ಮಾಡ್ಕೋಬೇಕು ಅವರು? ಹಾಂ, ಸ್ಮಾರ್ಟ್ ಕಾರ್ಡ್ ಮಾಡ್ಕೋಬೇಕು. ಅದಕ್ಕೆ ನೀವು ಅವರು ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಕೊಡ್ತಾರೆ, ನೀವು ಅದಕ್ಕೆಲ್ಲ ಸ್ವಲ್ಪ ಎನ್ಕರೇಜ್ ಮಾಡಿ ಅದು ಸ್ಮಾರ್ಟ್, ಯಾಕೆಂದರೆ ಲೆಕ್ಕ ಇರಬೇಕು ಅವ್ರು ಯಾರು ಪ್ರಯಾಣ ಹೋಗ್ತಾರೆ. ಯಾಕೆಂದ್ರೆ ಸರ್ಕಾರ ದುಡ್ಡು ಕೊಡಬೇಕಲ್ಲ ಅವ್ರಿಗೆ. ಈ K S R T C ಅವ್ರು ಏನು ಮಾಡ್ತಾರೆ ಅಂದರೆ ಐವತ್ತು ಜನ ಹೋದರೆ ಐನೂರು ಜನ ಅಂತ ಬರೀತಾರೆ, ಅವ್ರ ದುಡ್ಡು ಅನುಕೂಲ ಆಗಲಿ ಅಂತ. ಹಂಗಾಗೋದಿಲ್ಲ. ಕೊನೆಗೆ ಬೆಂಗಳೂರು ಹತ್ತು ಬಿಡದಿಗೆ ಇಳಿದವರು ಕೊನೆಗೆ ನಾನು ಮೈಸೂರು ಗಂಟ ಹೋಗಿದೆ ಅಂತ ನಾವು ಬರ್ಕೋತಾನೆ. ಹಂಗಾಗಬಾರ್ದು. ಎಲ್ಲಿಂದ ಹತ್ತಾರೆ, ಎಲ್ಲಿಂದ ಹೋಗ್ತಾರೆ, ಝೀರೋ ಟಿಕೆಟ್ ಕೊಟ್ಟು ಲೆಕ್ಕ ಇಡಬೇಕು. ಆ ದೃಷ್ಟಿಯಿಂದ ಅದು. ಎರಡನೇ, ಗೃಹಜ್ಯೋತಿದು ಈಗಾಗಲೇ ರಿಜಿಸ್ಟ್ರೇಷನ್ ನಡೀತಾ ಇದೆ. ಅಲ್ಲೂ ಕರಪ್ಷನ್ ಕೇಳ್ತಾ ಇದ್ದೀನಿ ನಾನು. ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ಕರಪ್ಷನ್ ಕೇಳ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ರಶ್ ಆಗ್ತಾ ಇದೆ. ಈಗ ಸ್ವಲ್ಪ ಏನೋ ಕಡಿಮೆ ಆಗಿದೆ ಅಂತೆ ರಶ್ಶು. ಅರವತ್ತು ಲಕ್ಷ ಜನ ಏನೋ ರಿಜಿಸ್ಟ್ರೇಷನ್ ಆಗಿದ್ದಾರೆ, ಇನ್ನೂ ಒಂದು ಐವತ್ತು ಅರವತ್ತು ಲಕ್ಷ ಉಳ್ಕೊಂಡಿದ್ದಾರೆ. ಅದೊಂದಿದೆ. ಇದಾದ ಮೇಲೆ ಗೃಹಜ್ಯೋತಿ ನಾಳೆ ಡೇಟ್ ಡಿಸಿಷನ್ ತಗೊಳ್ತಾ ಇದ್ದೀವಿ, ಗೃಹಲಕ್ಷ್ಮಿ. ಅದಕ್ಕೆ ನಾವು ಕೆಲವು ಆ್ಯಪು ಮಾಡಿದ್ದೀವಿ. ಆಮೇಲೆ ಎಲ್ಲ ನಿಮ್ಮ ಗೌರ್ಮೆಂಟ್ ಏನೇನು ಪಂಚಾಯತಲ್ಲಿ ಇದರಲ್ಲೆಲ್ಲ ಎನ್ರೋಲ್ ಮಾಡ್ಕೊಳ್ಳಿಕ್ಕೆ ಗ್ರಾಮವನ್ನ ಮತ್ತು ಸೇವಾ ಸಿಂಧು, ಬಾಪು, ನಾಡು ಕಚೇರಿ ಇಲ್ಲೆಲ್ಲ ಮಾಡಲಿಕ್ಕೆ ಅವಕಾಶ ಇದೆ. ಇದಲ್ಲದೆ ಪ್ರಜಾಪ್ರತಿನಿಧಿಗಳಂತೇಳಿ ನಮ್ಮ ವಾಲಂಟಿಯರ್ಸ್ಗೂ ಕೂಡ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ನಾಳೆ ಕ್ಯಾಬಿನೆಟ್ ಆದಮೇಲೆ ನಮ್ಮ ಸಂಬಂಧಪಟ್ಟಂಥ ಮಂತ್ರಿ ಅದ್ರ ಬಗ್ಗೆ ನಿಮಗೆ ಡಿಸ್ಕ್ಲೋಸ್ ಮಾಡ್ತಾರೆ. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅದು ಪ್ರಾರಂಭ ಆಗ್ತದೆ. ಸೊ ಯಾರು ಕೂಡ ಅದನ್ನು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಅದಕ್ಕೆ ಹಣ ಕೇಳಬಾರ್ದು. ಫ್ರೀ ಫ್ರೀ ಎಲ್ಲದಕ್ಕೂ ಕೂಡ ಫ್ರೀ. ರಿಜಿಸ್ಟ್ರೇಷನ್ಗೂ ಫ್ರೀ, ಅರ್ಜಿಗೂ ಫ್ರೀ, ಎಲ್ಲದಕ್ಕೂ ಕೂಡ. ಯಾರು ಕೇಳಿದ್ರೆ ಯಾವ್ದಾದ್ರು ಗ್ರಾಮ ನಮ್ಮ ರೆವಿನ್ಯೂ ಆಫೀಸಲ್ಲಿ ಏನಿದೆ ಅದನ್ನು ಕೂಡಲೇ ನಾನು ಕ್ಯಾನ್ಸಲ್ ಮಾಡಿಸ್ತೇನೆ. ಇರೋ ವಿಚಾರ ಹೇಳ್ತಾ ಇದ್ದೀನಿ. ನಾನು ಜಿಲ್ಲಾ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾ ಇದ್ದೀನಿ, ಯಾವ್ಯಾವುದು ಈ ಗ್ರಾಮ ಸೇವಾ ಕೇಂದ್ರಗಳಲ್ಲಿ ಈ ರೀತಿ ಕರಪ್ಷನ್ ನಡೀತದೆ ಅವ್ರ ಮೇಲೆ ನೀವೊಂದು ಸಪ್ರೇಟ್ ವಾಚ್ ಇಡಬೇಕು. ಇದೊಂದು ಬಹಳ ವಾಚ್ ಇಟ್ಬಿಟ್ಟು ಯಾರು ಅವ್ರಿಗೇನಾದ್ರು ದುಡ್ಡು ಕೇಳಿದ್ರೆ ಅವ್ರಿಗೇನು ರಿಸ್ಕ್ ಪ್ರಿಸ್ಕ್ರೈಬ್ಡು ಬಹುಶಃ ಗೌರ್ಮೆಂಟೇ ಕೊಡ್ತದೆ ಅಂತ ಕಾಣ್ತದೆ, ಅದೇನು ಸಿಸ್ಟಮ್ ಇದೆಯೋ. ಬಟ್ ನಾನು ಗೃಹಲಕ್ಷ್ಮಿಗೆ ಮಾತ್ರ ಯಾರ್ದು ದುಡ್ಡು ತಗೋಬಾರ್ದು ಅಂತ ತೀರ್ಮಾನ ಮಾಡಿದ್ವಿ. ಈ ಪವರ್ ಅವ್ರಿಗೆ ಇಪ್ಪತ್ತೊಂದು ರೂಪಾಯಿ ಹನ್ನೊಂದು ರೂಪಾಯಿ ಏನೋ ಒಂದು ರೇಟ್ ಏನೋ ಇರಬೇಕು ಅಂತ ಕಾಣ್ತದೆ ಅವ್ರಿಗೆಲ್ಲ. ಹಾಂ, ಒಂದು ಅಪ್ಲಿಕೇಶನ್ಗೆ ಪವರ್ಗೇನ್ರಿ, ಯಾರಿದ್ದಾರೆ ಪವರ್ ಅವರು? ಬೆಸ್ಕಾಂ ಅವರು. ಏನಪ್ಪ ದುಡ್ಡು ಕೊಡ್ಬೇಕನೆಯ?
ಸರ್, ಯಾವುದು ದುಡ್ಡು ಕೊಡೋಗಿಲ್ಲ ಸರ್.
ಹಂಗೆ ರಿಜಿಸ್ಟರ್ ಮಾಡ್ಕೋತೀರಾ?
ಹೌದು ಸರ್.
ಹಾ, ಗುಡ್, ಓಕೆ.
ಹೌದು ಸರ್.
ಇದನ್ನ ನೋಡ್ಬೇಕು ನೀವು. ಈಗ ನಿಮ್ಮ ಲೈನ್ ಮ್ಯಾನ್ ಒಬ್ಬೊಬ್ಬನ ಒಂದೊಂದು ಲೈನ್ ಮ್ಯಾನ್ನ ನೀವು ಅಲ್ಲಿ ಇಟ್ಬಿಡಿ ನೀವು. ಹಾ, ಬ್ಯಾಚ್ ಬೈ ಬ್ಯಾಚ್ ಮಾಡ್ಬಿಟ್ಟು ಆಫೀಸ್ ಮುಂದೆ ನೀವು ಲೈನ್ ಮ್ಯಾನ್ನ ಡ್ಯೂಟಿಗೆ ಹಾಕ್ಬಿಡಿ ಅಲ್ಲಿ. ಅರ್ಥ ಆಯ್ತಾ? ನನಗೆ ಮೊನ್ನೆ ಎಲ್ಲ ಕಂಪ್ಲೇಂಟ್ ಬಂತು, ಎಲ್ಲ ಇನ್ನೂರು ರೂಪಾಯಿ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೇಳ್ತಾವ್ರಂತೆ. ಅರ್ಜೆಂಟ್ ಅರ್ಜೆಂಟ್ಗೆ ನೀವು ಮಾಡ್ಕೊಳ್ಳಿ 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 ಅಂತ ಹೇಳಿ ಕೇಳ್ತಾವ್ರಂತೆ. ಅದಕ್ಕೆ ನನ್ನ ಜಾರ್ಜ್ ಅವ್ರಿಗೆ ಮಾತಾಡಿದೆ, ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಯಾರು ಇತ್ತು ಅಂದರೆ one nine one two complaint ಮಾಡಬೇಕು ಅಂತ ಹೇಳಿದೆ. ಇದು ಕೂಡ ನಾವು ಆ ಕೆಲಸ ನಾವು ಮಾಡ್ತೀವಿ.